ಲಾರ್ಡ್. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Be better today, not tomorrow. ಹೌದು, ಇಂದು ಉತ್ತಮರಾಗಿರಿ, ನಾಳೆ ಅಲ್ಲ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನಾವು ಈ 2025ನೇ ವರ್ಷದ 8 ತಿಂಗಳನ್ನು ಅದ್ಭುತವಾಗಿ ಹಾದು ಬಂದು ಈ 9ನೇ ತಿಂಗಳಿನ ಮೊದಲನೇ ದಿನವನ್ನು ಕಾಣುವಂತೆ ಆತನು ಕೊಟ್ಟ ಅಪಾರವಾದ ಕೃಪೆಗಾಗಿ, ಪ್ರೀತಿಗಾಗಿ ಆತನಿಗೆ ಮೊದಲನೇದಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಪ್ರಿಯರಾದ ದೇವ ಮಕ್ಕಳೇ, ಈ ದಿನವನ್ನು ಕೂಡ ನಾವು ನೋಡುವುದಾದರೆ ಇದು ಒಂದು ಸೆಪ್ಟೆಂಬರ್ ತಿಂಗಳಿನ ಮೊದಲನೇ ದಿನವಾಗಿದೆ. ಸೆಪ್ಟೆಂಬರ್ ತಿಂಗಳನ್ನು ನೋಡುವುದಾದರೆ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ಮಾತ್ರವಲ್ಲದೆ ಈ ನಾರ್ದರ್ನ್ ಹೆಮಿಸ್ಫಿಯರ್ ಅಂದರೆ ಉತ್ತರ ಭಾಗದಲ್ಲಿ, ಭೂಮಿಯ ಉತ್ತರ ಭಾಗದಲ್ಲಿ ಆಟಮ್ ಸೀಸನ್ ಅಂದರೆ ಎಲೆಗಳು ಉದುರುವ ಕಾಲ ಎಂಬುದಾಗಿ ನಾವು ನೋಡಬಹುದು. ಬೇಸಿಗೆ ಮುಗಿದು, ಸುಗ್ಗಿಯ ಕಾಲ ಎಲ್ಲ ಮುಗಿದು ಇದು ಆಟಮ್ ಸೀಸನ್, ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಉದುರುವಂತಹ ಕಾಲ. ಆ ಪ್ರಿಯರೇ, ನಾವು ಮರಗಳನ್ನು ನೋಡುವಾಗ ಎಲೆಗಳು ಅಲ್ಲಿಂದ ಉದುರುವುದು ತುಂಬ ಅವಶ್ಯಕತೆಯಾಗಿದೆ. ಯಾಕೆಂದರೆ ಎಲೆಗಳು ಉದುರಿದ ಅದೇ ಸ್ಥಳದಲ್ಲಿ ದೇವರು ಮತ್ತೆ ಹೊಸ ಚಿಗುರು ಮೂಡುವಂತೆ ಮಾಡಲು ಶಕ್ತನಾಗಿದ್ದಾನೆ. ಅದು ಒಂದು ಪ್ರಕೃತಿಯ ನಿಯಮವಾಗಿದೆ. ಪ್ರಿಯರಾದ ದೇವ ಮಕ್ಕಳೇ, ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ದೇವರು ನಮಗೂ ಕೂಡ ಹೇಳುತ್ತಿದ್ದಾನೆ, ಅನೇಕ ವಿಷಯಗಳು ನಮ್ಮ ಜೀವಿತದಿಂದ ಉದುರುವಾಗ ಅದೇ ಸ್ಥಳದಲ್ಲಿ, ನಾವು ಬೀಳಲ್ಪಟ್ಟ ಅದೇ ಸ್ಥಳದಲ್ಲಿ ದೇವರು ಹೊಸ ಹೊಸ ಕಾರ್ಯಗಳನ್ನು ಮಾಡಿ ನಮ್ಮನ್ನು ಈ ತಿಂಗಳು ಅದ್ಭುತವಾಗಿ ನಡೆಸುವವನಾಗಿದ್ದಾನೆ. ಅದಕ್ಕಾಗಿ ಆತನು 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 10ನೇ ವಾಕ್ಯವನ್ನು ವಾಗ್ದಾನವಾಗಿ ಕೊಡುತ್ತಿದ್ದಾನೆ. ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುವುದು ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಮ್ಮ ಜೀವಿತಗಳಲ್ಲಿ ಯಾವೆಲ್ಲ ವಿಷಯದಲ್ಲಿ ನಾವು ಅಪೂರ್ಣರಾಗಿದ್ದೇವೋ, ನಮ್ಮ ವಿದ್ಯಾಭ್ಯಾಸವಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಕುಟುಂಬ ಜೀವಿತ ಆಗಿರ್ಬೋದು, ಸೇವೆಯ ಜೀವಿತವಾಗಿರ್ಬೋದು, ಎಲ್ಲದರಲ್ಲೂ ದೇವರು ಈ ತಿಂಗಳು ನಮ್ಮನ್ನು ಸಂಪೂರ್ಣವಾದದನ್ನಾಗಿ ನಡೆಸುವವನಾಗಿದ್ದಾನೆ. ಎಲ್ಲ ಅಪೂರ್ಣವಾದದ್ದು ಈ ತಿಂಗಳು ಕಳೆದು ಹೋಗಿ ನಮ್ಮ ಜೀವಿತಗಳು ಸಂಪೂರ್ಣವಾಗಿ ಮಾರ್ಪಡುವ ತಿಂಗಳಾಗಿದೆ. ದೇವರು ತಾನೇ ಆ ಸಂಪೂರ್ಣತೆಯನ್ನು ನಮಗೆ ಅನುಗ್ರಹಿಸಿ ನಡೆಸಲಿ ಎಂಬುದಾಗಿ ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.